Cm Siddaramaiah ಅವರು ಇವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆಯವ್ಯಯವನ್ನ ಮಂಡನೆ ಮಾಡಿದ್ದಾರೆ. ಹದಿನೈದನೇ ಬಾರಿಗೆ ಈ ಸಲ ಅವರು ಬಜೆಟ್ ಅನ್ನ ಮಂಡನೆ ಮಾಡಿರೋದು. ಈಗಾಗಲೇ ಅನೇಕ ಯೋಜನೆಗಳನ್ನ ಘೋಷಣೆ ಮಾಡಿದ್ದಾರೆ, ಅನೇಕ ಅನುದಾನಗಳನ್ನ ನೀಡಿದ್ದಾರೆ. ಬೆಂಗಳೂರು ಬ್ರ್ಯಾಂಡ್ ಬೆಂಗಳೂರಿಗೂ ಕೂಡ ಒಂದಷ್ಟು ಯೋಜನೆಗಳನ್ನ, ಕನಸಿನ ಯೋಜನೆಗಳನ್ನ ಈ ಒಂದು ಬಜೆಟ್ನಲ್ಲಿ ಹಂಚಿಕೊಂಡಿದ್ದಾರೆ. ಆದ್ರೆ ರಾಜ್ಯ ಬಜೆಟ್ಗೆ ವಿಪಕ್ಷಗಳು ಖಂಡನೆಯನ್ನ ವ್ಯಕ್ತಪಡಿಸಿವೆ. ಬಜೆಟ್ನಲ್ಲಿ ಏನಿಲ್ಲ ಏನಿಲ್ಲ ಅಂತ ಲೇವಡಿ ಮಾಡಿವೆ ಪ್ರತಿಪಕ್ಷಗಳು. ಬಿಜೆಪಿ ಹಾಗೂ ಜೆಡಿಎಸ್ನಿಂದ ಸಭಾತ್ಯಾಗವನ್ನ ಮಾಡಿ ಪ್ರತಿಭಟನೆಯನ್ನು ಕೈಗೊಳ್ಳಲಾಯಿತು. ವಿಧಾನಸೌಧದ ಹೊರಗೆ ದೋಸ್ತಿ ನಾಯಕರು ಪ್ರತಿಭಟನೆಯನ್ನ ಮಾಡಿದ್ರು. ಮಾಜಿ ಸಿಎಂ ಕುಮಾರಸ್ವಾಮಿ ಕೂಡ ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ರು. ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರದ ಘೋಷಣೆಗಳನ್ನ ಅಲ್ಲಿ ಮೊಳಗಿಸಲಾಯಿತು. ಧಿಕ್ಕಾರದ ಘೋಷಣೆಗಳು ಅಲ್ಲಿ ಮೊಳಗಿದ್ದನ್ನು ಕೂಡ ನಾವು ಗಮನಿಸಬಹುದು. ರಾಜ್ಯ ಬಿಜೆಪಿ ನಾಯಕರು ಯಾವುದೇ ರೀತಿಯಲ್ಲೂ ಈ ಬಜೆಟ್ ಅಭಿವೃದ್ಧಿಯ ಬಜೆಟ್ ಅಲ್ಲ, ಅಭಿವೃದ್ಧಿಗೆ ಪೂರಕವಾದಂತಹ ಬಜೆಟ್ ಅಲ್ಲ ಅನ್ನುವಂತಹ ಮಾತನ್ನ ಹೇಳ್ತಾನೆ ಇದು ಕೇಂದ್ರವನ್ನ ತೆಗಳುವಂತಹ ಬಜೆಟ್ ಅನ್ನುವಂತಹ ಮಾತನ್ನ ಹೇಳಿದ್ರು. ಬಜೆಟ್ಗೆ ಸಂಬಂಧಪಟ್ಟಂತೆ ವಿಪಕ್ಷದವರು ಖಂಡನೆಯನ್ನ ವ್ಯಕ್ತಪಡಿಸಿದ್ರೆ, ಆಕ್ರೋಶವನ್ನ ವ್ಯಕ್ತಪಡಿಸಿದ್ರೆ, ಹಾಗಾದ್ರೆ ಸಚಿವರುಗಳು ಏನೇನ್ ಹೇಳಿದ್ದಾರೆ, ಈ ಬಜೆಟ್ ಅನ್ನ ಯಾವ ರೀತಿಯಾಗಿ ನೋಡಿದ್ದಾರೆ? ಸಹಕಾರ ಸಚಿವರಾಗಿರುವಂತಹ ಕೆ ಎನ್ ರಾಜಣ್ಣ ಅವರನ್ನ ನಮ್ಮ ರಿಪೋರ್ಟರ್ ಹೆಬ್ಬಾಕ ತಿಮ್ಮೇಗೌಡ ಮಾತನಾಡಿಸಿದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ.
ಪ್ರತಿಪಕ್ಷಗಳ ಸಭಾತ್ಯಾಗದ ನಡುವೆಯೂ ಕೂಡ ಸಿಎಂ ಸಿದ್ದರಾಮಯ್ಯನವರು ಬಜೆಟ್ ಮಂಡಿಸ್ತಾ ಇದ್ದಾರೆ. ಬನ್ನಿ, ಈ ಸಂಬಂಧವಾಗಿ ನಮ್ಮ ಜೊತೆ ಮಾತಾಡೋಕೆ ಸಹಕಾರ ಸಚಿವ ಕೆ ರಾಜಣ್ಣ ಅವರು ಇದ್ದಾರೆ, ಮಾತಾಡಿಸಿ. ಸರ್, ಪ್ರತಿಪಕ್ಷಗಳು ಸಭಾತ್ಯಾಗ ಮಾಡಿದ್ದಾರೆ, ಏನ್ ಹೇಳ್ತೀರಿ?
ಇದೊಂದು ಹೊಸ ಹೊಸ ಇತಿಹಾಸ. ಈ ವಿರೋಧ ಪಕ್ಷದವರು ಹೊಸ ಇತಿಹಾಸವನ್ನು ಸೃಷ್ಟಿ ಮಾಡಿದ್ದಾರೆ. ಇವರು ಕರ್ನಾಟಕದ ಇತಿಹಾಸದಲ್ಲಿ ಇದೇ ಪ್ರಪ್ರಥಮ ಬಾರಿಗೆ ಬಜೆಟ್ಗೆ ಅಡಚಣೆ ಉಂಟು ಮಾಡದಂತ ವಿರೋಧ ಪಕ್ಷಗಳ ನಡತೆ ಅದು ಖಂಡನೀಯ.
ಸರ್, ಸಹಕಾರ ಇಲಾಖೆ ಸರ್ ಏನ್ ನಿರೀಕ್ಷೆ ಇಟ್ಕೊಂಡಿದ್ದೀರಿ ಸರ್? ಎಲ್ಲ ತಮ್ಮ ಬೇಡಿಕೆ ಈಡೇರಿದೆಯಾ ಸರ್?
ಸಹಕಾರ ಇಲಾಖೆಯಲ್ಲಿ ಸುಮಾರು ಹತ್ತು ಹದಿನೈದು ವರ್ಷದ ಹಿಂದಿನ ರೈತರ ಸಾಲ ಮನ್ನಾ ಆಗಿತ್ತೇನಿತ್ತು, ಸುಮಾರು ನೂರ ಐವತ್ತೊಂಬತ್ತು ಕೋಟಿಯಷ್ಟು ಹಣ ಬಿಡುಗಡೆ ಆಗಬೇಕಾಗಿತ್ತು. ಅದು ಬಜೆಟ್ ಅಲ್ಲಿ ಘೋಷಣೆ ಮಾಡಿದ್ದಾರೆ. ಇನ್ನೂ ಇನ್ನೂರ ಐವತ್ತೊಂಬತ್ತು ಕೋಟಿ ಇದೆ. ಯಾವುದು ಸಮ್ಮಿಶ್ರ ಸರ್ಕಾರದಲ್ಲಿ ಒಂದು ಲಕ್ಷ ರೂಪಾಯಿ ಸಾಲ ಮನ್ನಾ ಮಾಡಿದಂತಹದ್ದು. ಇವೆಲ್ಲವೂ ಕೂಡ ಜಿಲ್ಲಾ ಬ್ಯಾಂಕ್ಗಳಿಗೆ ಆರ್ಥಿಕವಾಗಿ ಚೈತನ್ಯವನ್ನು ತುಂಬಲಿಕ್ಕೆ ಸಾಧ್ಯ ಆಯಿತು. ಯಾಕೆಂದ್ರೆ ಸರ್ಕಾರದ ಕಮಿಟ್ಮೆಂಟ್ ಅದು. ಅವರು ಐವತ್ತು ಸಾವಿರ ರೂಪಾಯಿ ಏನು ಸಾಲ ಮನ್ನಾ ಮಾಡ್ತಕ್ಕಂಥ ಘೋಷಣೆ ಹಿಂದೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಮಾಡಿದರು. ಅದರ ಘೋಷಣೆ ಅನ್ವಯ ಇದ್ದಂಥ ಬಾಕಿ ಹಣವನ್ನು ಈಗ ಅವರೇ ಮುಖ್ಯಮಂತ್ರಿ ಮತ್ತು ಹಣಕಾಸು ಸಚಿವರಾಗಿ ಕೊಡ್ತಕ್ಕಂಥದ್ದು ಅವ್ರ ಕಾಲದಲ್ಲೇ ಆಗ್ತಾ ಇರೋದು. ಅದು ಬ್ಯಾಂಕ್ಗಳ ಆರ್ಥಿಕ ಶಕ್ತಿಯನ್ನು
ಸರ್, ಈಗ ಸರ್ಕಾರದಲ್ಲಿ ಹಣವೇ ಇಲ್ಲ, ಇದೊಂದು ರೀತಿ ಚುನಾವಣಾ ಗಿಮಿಕ್ ಬಜೆಟ್ ಅಂತ ಬಿಜೆಪಿ ನಾಯಕರು ಆರೋಪ ಮಾಡ್ತಾ ಇದ್ದಾರೆ.
ಅವ್ರದ್ದು, ಯಾಕೆಂದ್ರೆ ಅವ್ರ ಬಂಡವಾಳ ಎಲ್ಲ ಆಸೆ ಬರ್ತಾ ಇದೆಯಲ್ಲಪ್ಪ, ಅವರಿಂದ ನೋಡಿ, ಸುಮಾರು ಸೆಸ್ ಮೂಲಕ ಏನು ನಾಲ್ಕು ಲಕ್ಷಕ್ಕೂ ಹೆಚ್ಚು ಕೋಟಿ ಹಣ ಅವರು ಕಲೆಕ್ಷನ್ ಮಾಡ್ತಾರೆ. ಆ ಸೆಸ್ ಅಲ್ಲಿ ಕಲೆಕ್ಟ್ ಮಾಡ್ತಕ್ಕಂಥದ್ದು ರಾಜ್ಯಗಳಿಗೆ ಹಣ ಬರೋದಿಲ್ಲ. ಆ ಮೂಲಕ ನಮ್ಮ ಕರ್ನಾಟಕಕ್ಕೆ ಎಷ್ಟು ಅನ್ಯಾಯ ಆಗಿದೆ, ಬೇರೆ ಬೇರೆ ರೀತಿಯಲ್ಲಿ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ನಲ್ಲಿ, ಫೋರ್ಟೀನ್ ಫೈನಾನ್ಸ್ ಕಮಿಷನ್ನಲ್ಲಿ ಎಷ್ಟು ಹಣ ಬರಬೇಕಾಗಿತ್ತು, ಅವೆಲ್ಲ ನಮ್ಮ ರಾಜ್ಯಕ್ಕೆ ನಷ್ಟ ಆಗಿರೋದು. ನಾವು ಟ್ಯಾಕ್ಸ್ ಕಲೆಕ್ಷನ್ನಲ್ಲಿ ಎರಡನೇ ಸ್ಥಾನ, ಆದರೆ ನಮಗೆ ಡಿವಲ್ಯೂಷನ್ ಅಲ್ಲಿ ಬರ್ತಕ್ಕಂಥ ಹಣ ಲೆಕ್ಕ ಹಾಕಿದ್ರೆ ನಾವು ಹತ್ತನೇ ಸ್ಥಾನದಲ್ಲಿದ್ದೀವಿ. ಇದೆಲ್ಲ ತಾರತಮ್ಯ ಮಲತಾಯಿ ಧೋರಣೆ ಅಲ್ವಾ? ಅದೆಲ್ಲ ಈಗ ಈ ಬಜೆಟ್ ಅಲ್ಲಿ ಆ ಒಂದು ಅಂಕಿ ಸಂಖ್ಯೆಗಳನ್ನ ವಿವರವಾಗಿ ಹೇಳಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರಿಗೆ ಅವರ ಬಂಡವಾಳ ಏನ್ ಮಲತಾಯಿ ಧೋರಣೆ ಇದೆ ಅದು ಜನರಿಗೆ ಆಗುತ್ತಲ್ಲ ಅಂತ ಗೊತ್ತಾಗುತ್ತಲ್ಲ ಅಂತ ಹೇಳಿ ಅವರು ಅದನ್ನು ತಪ್ಪಿಸ್ಲಿಕ್ಕೆ ಈ ರೀತಿಯ ಒಂದು ಸಭಾತ್ಯಾಗದ ನಾಟಕ.
Thank you. So ಇದಿಷ್ಟು ಸಹಕಾರ ಸಚಿವರಾಗಿರ್ತಕ್ಕಂಥ ಕೆ ಎನ್ ರಾಜಣ್ಣನವರ ನೇರ ನುಡಿಗಳು. ಕ್ಯಾಮ್ರಾಮನ್ ಶಿವಪ್ಪ ಜೊತೆ ಹೆಬ್ಬಾಕ ತಿಮ್ಮೇಗೌಡ, News eighteen Kannada, Bengaluru.
ಈಗಾಗಲೇ ಸಹಜವಾಗಿ ಸಚಿವರುಗಳು ಆಗಿರ್ಬೋದು, ಶಾಸಕರು ಹೊಗಳ್ತಾರೆ. ಈಗಾಗಲೇ ಕಾಂಗ್ರೆಸ್ನ ಶಾಸಕರು ಏನೇನು ಹೇಳಿದ್ದಾರೆ ಅನ್ನೋದನ್ನು ಕೂಡ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ. ಇನ್ನು ಹ್ಯಾರಿಸ್ ಅವರನ್ನ ಮಾತನಾಡಿಸಿದ್ದಾರೆ ನಮ್ಮ ರಿಪೋರ್ಟರ್ ಮಂಜುನಾಥ್. ಏನ್ ಹೇಳಿದ್ದಾರೆ ನೋಡೋಣ.
ಮಾಡಿ ಹೊರಗಡೆ ಕೂಡ ಬಂದು ಪ್ರೊಟೆಸ್ಟ್ ಮಾಡ್ತಾ ಇದ್ರು.
ಬಿಜೆಪಿಯವರು ರಾಜಕೀಯ ಮಾಡೋದು ಇದ್ದಿದ್ದೇ ಅಲ್ಲ ಅವ್ರದ್ದು. ಅವ್ರು ಇನ್ನೇನ್ ಮಾಡ್ತಾರೆ? ಈಗ ಬಡ್ಜೆಟ್ ಪೂರ್ತಿ ಬುಕ್ ಕೇಳ್ಬಿಟ್ಟಾದ್ರೂ ಏನೂ ಇಲ್ಲ ಅಂತ ಹೇಳಿದ್ರೆ ಒಪ್ಕೋಬೋದಿತ್ತು. ಹತ್ತು ಪೇಜ್ ಏನೋ ಹದಿನೈದು ಪೇಜ್ ಓದೋಷ್ಟೊತ್ತಿಗೆ ಏನಿಲ್ಲ ಅಂತೇಳಿ ಎದ್ದು ಎಲ್ಲ ಪ್ಲೇ ಕಾರ್ಡ್ ಎಲ್ಲ ರೆಡಿ ಮಾಡಿ ನೆನ್ನೆನೆ ತೀರ್ಮಾನ ಮಾಡಿ ಬಂದಿದ್ದಾರೆ ಅವರು. ನಾವು ಇದೇ ಮಾಡ್ಬೇಕು ಇವತ್ತು ಅಂತ ಮಾಡಿದ್ದಾರೆ.
ಓಕೆ
ಅಲ್ಲೇ ಅವ್ರು ರಾಜಕೀಯ ಮಾಡ್ತಾ ಇದ್ದಾರೆ, ಏನೂ ಇಲ್ವಲ್ಲ ಹೇಳಕ್ಕೆ. ನೋಡಿ, ಗ್ಯಾರಂಟಿ ಐದು ಗ್ಯಾರಂಟಿನೂ ಜನಕ್ಕೆ ಸಿಗ್ತಾ ಇದೆ. ಇನ್ನು ಎಲ್ಲಾ ಎಲ್ಲ ಇಲಾಖೆಗೂ ದುಡ್ಡು ಸಿಗ್ತಾ ಇದೆ. ನಾವು ಸರ್ಕಾರ ಬಂದ ತಕ್ಷಣ ಇಮಿಡಿಯೇಟ್ ಒಂದ್ ತಿಂಗಳು ಎರಡು ತಿಂಗಳಿಗೆ ಗಲಾಟೆ ಮಾಡಿದ್ರು ಇವರು, ಗ್ಯಾರಂಟಿ ಕೊಟ್ಟಿಲ್ಲ ಅಂತ. ಈಗ ಗ್ಯಾರಂಟಿ ಕೊಡ್ತಾ ಇದೀವಲ್ಲ, ಅಟ್ಲೀಸ್ಟ್ ಒಪ್ಕೋಬೇಕು ತಾನೆ. ಈಗ ಈಗ ಕಳೆದ ಈ ಒಂದು ವರ್ಷ ಎಲ್ಲ ಗ್ಯಾರಂಟಿ ಎಲ್ಲರಿಗೂ ತಲುಪಿದೆ, ಈಗಲೂ ಈ ಬಡ್ಜೆಟ್ ಅಲ್ಲೂ ಇದೆ. ಯಾಕೆ ಯಾಕೆ ಒಪ್ಕೊಳ್ಳಲ್ಲ? ಏನಿಲ್ಲ ಅಂತ ಏನಿಲ್ಲ ಅಂತ ಇವ್ರು ಹೇಳ್ತಾ ಇರೋದು. ಇವ್ರು ರಾಜಕೀಯ ಮಾಡೋಕ್ಕೋಸ್ಕರ ಹೊರಟಿದ್ದಾರೆ, ಅದು ಬಿಟ್ರೆ ಬೇರೆ
ಸರ್, ನೀರಾವರಿಗೆ ಆಗಲಿ ಉತ್ತರ ಕರ್ನಾಟಕ ಆಗಿರ್ಬೋದು ಯಾವುದೇ ರೀತಿಯ ಬಜೆಟ್ ಅಲ್ಲಿ ಮಂಡನೆ ಆಗಿಲ್ಲ, ಇದೆಲ್ಲವೂ ಕೂಡ ಶೂನ್ಯ ಅಂತ ಕೂಡ ಹೇಳ್ತಾ ಇದ್ರು
ಮಾತಾಡ್ಕೊ ಬಾ ಮಂಜಣ್ಣಂಗೆ.
ಅವ್ರು ಓದ್ಬೇಕಲ್ಲಣ್ಣ ಸರಿಯಾಗಿ, ಎಲ್ಲ ಪೇಜ್ ಓದಿದ್ರೆ ಗೊತ್ತಾಗ್ತದೆ ಅಲ್ಲಿ ಎಲ್ಲೆಲ್ಲಿ ಎಷ್ಟೆಷ್ಟು ಕೊಟ್ಟಿದ್ದಾರೆ ಅಂತ. ಎಲ್ಲೂ ಕೊಡದೆ ಹೆಂಗ್ ಬಡ್ಜೆಟ್ ಮಾಡೋಕ್ಕಾಗುತ್ತಾ?
ಸರ್. ಅದು ಆಮೇಲೆ ಬಜೆಟ್ ಅಲ್ಲಿ ಒಂದು ವಿಚಾರ ನಾವು ಮೆನ್ಷನ್ ಮಾಡಿದ್ರು, ಕೇಂದ್ರ ಸರ್ಕಾರದವರು ಕೆಲವು ಕಡೆಗೆ ಬಜೆಟ್ ಅನ್ನು ನಿರಾಕರಣೆ ಮಾಡಿದ್ದಾರೆ.
ಹೌದು, ಈಗ ಹೌದು, ನಾವು ಕೇಂದ್ರ ಸರ್ಕಾರ ನಮಗೆ ದುಡ್ಡು ಕೊಡ್ಬೇಕಾಗಿರೋದು ನಮ್ಮ ಹಕ್ಕನ್ನ ನಾವು ಕೇಳಿದ್ವಿ. ಹೋಗಿ ಡೆಲ್ಲಿಯಲ್ಲೇ ಪ್ರೊಟೆಸ್ಟ್ ಮಾಡಿದ್ವಲ್ಲ, ಜಂತರ್ ಮಂತರಲ್ಲಿ ಕೂತ್ ಪ್ರೊಟೆಸ್ಟ್ ಮಾಡ್ಲಿಲ್ವಾ? ಮತ್ತೆ ಇಲ್ಲಿ ಮಾತಾಡದೆ ಇರ್ತೀವ? ಅಲ್ಲೇ ಹೋಗಿ ಮಾತಾಡಿದೀವಿ, ಉತ್ತರ ಕೊಟ್ರೆ ಏನಾದ್ರು?
ಹ್ಮ್
ಇವ್ರೇನ್ ನಾವು ಹೇಳೋದು ಅದ್ರ ಬಗ್ಗೆ? ನಮ್ಮ ರಾಜ್ಯಕ್ಕೆ ಬರ್ಬೇಕಾಗಿರೋ ದುಡ್ಡು ನಾವು ಕೇಳಿದೆ ಇನ್ಯಾರು ಹೇಳ್ತಾರೆ? ಬೇರೆಯವ್ರು ಕೇಳ್ತಾರ?
ಹ್ಮ್
ನಾವು ಕೇಳ್ಬೇಕು ತಾನೆ. ಇವರಂತೂ ಸುಮ್ಮನೆ ಕೂತಿದ್ರು, ಇವ್ರು ಅಧಿಕಾರದಲ್ಲಿರುವಾಗ ಕೇಳಿಲ್ಲ. ನಾವು ಸುಮ್ಮನೆ ಕೂರಕ್ಕಾಗುತ್ತಾ? ನಾವು ಕೇಳೇ ಕೇಳ್ತೀವಿ.
ಸರ್ಕಾರ ಸರ್ಕಾರ ಇಪ್ಪತ್ತು ವರ್ಷಗಳಿಂದ ಹಿಂದೆ ನಡೆದಿದೆ ಬಜೆಟ್ ಮಂಡನೆ ಮಾಡೋಕ್ಕಿಂತ ಮುಂಚೆನೆ ಅಂತ ಆರೋಪವನ್ನ ಮಾಡಿದ್ರು ಸರ್.
ಸುಳ್ಳು, ಅವ್ರಿಗೇನ್ ಗೊತ್ತು ಬಡ್ಜೆಟ್ ಬಗ್ಗೆ? ಹದಿನೈದನೇ ಬಡ್ಜೆಟ್ ಸಿದ್ದರಾಮಯ್ಯ ಅವರು ಇಡ್ತಾ ಇರುವಂಥದ್ದು ಈ ದಿವಸ ಫಿಫ್ಟೀನ್ ಯಾರು ರೆಕಾರ್ಡು ಇಲ್ಲಿವರೆಗೂ ಯಾರೂ ಮಾಡಿಲ್ಲ ಹದಿನೈದು ಬಡ್ಜೆಟ್ ಈ ರಾಜ್ಯದಲ್ಲಿ. ಅಷ್ಟು ಎಕ್ಸ್ಪರ್ಟ್ ಇದ್ದಾರೆ, ಅವರ ಎಕ್ಸ್ಪರ್ಟ್ ಬಡ್ಜೆಟ್ನ ಕಲಿಯಕ್ಕೆ ಹೇಳಿ ಇವ್ರು ನೋಡ್ಕೊಂಡು ಸ್ವಲ್ಪ.
ಇದಿಷ್ಟು ಕೂಡ ಎನ್ ಎ ಹ್ಯಾರಿಸ್ ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ಶಿವಶಂಕರ್ ಜೊತೆಗೆ ಮಂಜುನಾಥ್ ಚಂದ್ರ, ನ್ಯೂಸ್ ಏಟೀನ್, ಬೆಂಗಳೂರು.